ಕರ್ನಾಟಕದಲ್ಲಿ ಒಂದರ ಮೇಲೊಂದರಂತೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಬಾಗಿಲು ಹಾಕ್ತಾ ಇದೆ. ಬೆಂಗಳೂರಿನಂತಹ ಜನಸಂದಣಿ ಇರುವ ನಗರಗಳಲ್ಲಿಯೇ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಉಳಿಯೋದು ಕಷ್ಟವಾಗ್ತಾ ಇದೆ. ಕನ್ನಡದಲ್ಲಿ ಮಾತ್ರವಲ್ಲ, ಬೇರೆ ಕೆಲವು ಚಿತ್ರರಂಗಗಳಲ್ಲಿಯೂ ಇದೇ ಪರಿಸ್ಥಿತಿ. ಕನ್ನಡಕ್ಕೆ ಹೋಲಿಸಿದ್ರೆ ದುಪ್ಪಟ್ಟು ಯಶಸ್ವಿ ಚಿತ್ರರಂಗವಾದ ನೆರೆಯ ತೆಲುಗು ಚಿತ್ರರಂಗದ ಸಹ ಪರಿಸ್ಥಿತಿಯು ಭಿನ್ನವಾಗಿಲ್ಲ. ಅಲ್ಲಿ ಒಂದೇ ಬಾರಿಗೆ 400 ಚಿತ್ರಮಂದಿರಗಳನ್ನ ಮುಚ್ಚಲಾಗ್ತಾ ಇದೆ. ತೆಲಂಗಾಣದ ಸುಮಾರು 400 ಚಿತ್ರಮಂದಿರಗಳನ್ನ 10 ದಿನಗಳ ಕಾಲದವರೆಗೆ ಬಂದ್ ಮಾಡಲು ನಿಶ್ಚಯಿಸಲಾಗಿದೆ. ತೆಲಂಗಾಣ ರಾಜ್ಯ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಮಾಲೀಕರ ಸಂಘ ಈ ನಿರ್ಧಾರ ತೆಗೆದುಕೊಂಡಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೆ ಆಗ್ತಾ ಇರುವ ನಷ್ಟದ ಕಾರಣದಿಂದಾಗಿ ಈ ನಿರ್ಧಾರವನ್ನ ಸಂಘವು ತೆಗೆದುಕೊಂಡಿದೆ. ಐಪಿಎಲ್, ಲೋಕಸಭೆ ಚುನಾವಣೆ ಹಾಗೂ ಆಂಧ್ರಪ್ರದೇಶ ವಿಧಾನಸಭೆ ಚುನಾವಣೆಗಳು ಇದ್ದ ಕಾರಣ ತೆಲುಗು ಚಿತ್ರರಂಗದಿಂದ ಯಾವುದೇ ದೊಡ್ಡ ಸಿನಿಮಾ ಬಿಡುಗಡೆಯಾಗಿಲ್ಲ. ಹಾಗಾಗಿ ಚಿತ್ರಮಂದಿರಗಳನ್ನ ನಡೆಸೋದು ಕಷ್ಟವಾಗಿದ್ದು, 10 ದಿನಗಳ ಕಾಲ ಚಿತ್ರರಂಗ ಮುಚ್ಚಿ ದಿನವಹಿ ಖರ್ಚನ್ನಾದರೂ ಉಳಿಸುವ ಲೆಕ್ಕಾಚಾರ ಮಾಲೀಕರದ್ದು. ಮೇ 17ರಿಂದ ತೆಲಂಗಾಣದಾದ್ಯಂತ ಎಲ್ಲಾ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಬಂದ್ ಆಗಿರಲಿವೆ. ಮೇ 25ಕ್ಕೆ ಮತ್ತೆ ಎಲ್ಲಾ ಚಿತ್ರಮಂದಿರಗಳು ಕಾರ್ಯಾರಂಭ ಮಾಡಲಿವೆ. ಆ ವೇಳೆಗಾಗಲೇ ಹೊಸ ಸಿನಿಮಾಗಳ ರಿಲೀಸ್ ಶುರುವಾಗಿರುತ್ತೆ. ಮೂರನೇ ಹಂತದ ನಾಯಕರ ಕೆಲವು ಸಿನಿಮಾಗಳು ಆ ವೇಳೆಗೆ ಬಿಡುಗಡೆಯಾಗಲಿದೆ. Gangs of Godavari, Harom Hara, Love Me, Satyabhama ಸಿನಿಮಾಗಳು ಆ ವೇಳೆಗೆ ಬಿಡುಗಡೆ ಆಗಲಿರುವ ಕಾರಣ ಮೇ 25ಕ್ಕೆ ಚಿತ್ರಮಂದಿರಗಳು ಮತ್ತೆ ಕಾರ್ಯಾರಂಭ ಮಾಡಲಿವೆ. ಒಳ್ಳೆಯ ಸಿನಿಮಾಗಳು ಬರದೇ ಇರೋದೇ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಸಮಸ್ಯೆಗೆ ಕಾರಣ. ಇತ್ತೀಚೆಗೆ ಬಂದ ಯಾವೊಂದು ಸಿನಿಮಾ ಸಹ ಒಳ್ಳೆಯ ಕಲೆಕ್ಷನ್ ಮಾಡಲಿಲ್ಲ. ಚುನಾವಣೆ, ಐಪಿಎಲ್ ಕಾರಣದಿಂದ ಚಿತ್ರಮಂದಿರಗಳಿಗೆ ಬರುವವರ ಸಂಖ್ಯೆ ತೀರಾ ಇಳಿಮುಖವಾಗಿದೆ. ಸಿಂಗಲ್ ಸ್ಕ್ರೀನ್ ಕಷ್ಟವಾಗ್ತಾ ಇದೆ. ಆಗುತ್ತಿರುವ ಖರ್ಚು ಉಳಿಸಬೇಕು ಅಂತ ಹೀಗೆ 10 ದಿನಗಳ ರಜೆ ಘೋಷಿಸಲಾಗಿದೆ ಎಂದಿದ್ದಾರೆ ತೆಲಂಗಾಣ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಸಂಘದ ಅಧ್ಯಕ್ಷ.